National Press Council of India N C R ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವಂಥ ಸಹಕಾರ ರತ್ನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರಿಗೆ ಮತ್ತು ನನ್ನ ಸಹೋದರ ಸಮಾನರಾದಂಥ ಶಶಿಕುಮಾರ್ ರೈ ಬಾಲ್ಯೊಟ್ಟು ಅವರಿಗೆ ಅಭಿನಂದನಾ ಕಾರ್ಯಕ್ರಮದ ಸಭಾ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು, ನನ್ನ ಮಾರ್ಗದರ್ಶಕರು ಆಗಿರುವಂಥ ಸನ್ಮಾನ್ಯ ಶ್ರೀ ಬಿ ರಮನಾಥ್ ರೈಗಳೇ, ಅಭಿನಂದನಾ ಕಾರ್ಯಕ್ರಮವನ್ನು ನೆರವೇರಿಸಿದಂಥ ಸನ್ಮಾನ್ಯ ಡಾಕ್ಟರ್ ಶ್ಯಾಮ್ ಭಟ್ ಅವರೇ, ಈಗ ತಾನೇ ನಮ್ಮನ್ನು ಉದ್ದೇಶಿಸಿ ಮಾತಾಡಿ ಹೋದಂಥ ಮಾಜಿ ಸಂಸದರಾದಂಥ ನಳಿನ್ ಕುಮಾರ್ ಕಟೀಲ್ ಅವರೇ, ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನನ್ನ ಮಾರ್ಗದರ್ಶಕರು ಆದಂಥ ರಾಜೇಂದ್ರ ಕುಮಾರ್ ಅವರೇ, ಸಹೋದರ ಸಮಾನರಂಥ ಶಶಿಕುಮಾರ್ ಬಾಲ್ಯೂಟ್ ಅವರೇ, ಹಿರಿಯರು ಆತ್ಮೀಯರಾಗಿರುವಂಥ ಸೀತಾರಾಮ್ ರೈಗಳೇ, ಸದಾಶಿವ ಉಳ್ಳಾಲ್ ಅವರೇ, ಅಚ್ಯುತ ಮೂಡತ್ತಾಯ ಅವರೇ, ಈ ಸಮಾರಂಭದ ಅಧ್ಯಕ್ಷರು ಆತ್ಮೀಯರು ಆಗಿರುವಂಥ ಜಯರಾಮ್ ರೈಗಳೇ, ಮನ್ಮಥ್ ಅವರೇ, ಕುಶಾಲಪ್ಪ ಗೌಡ್ರೆ, ಜಯಪ್ರಕಾಶ್ ರೈಗಳೇ, ಹರೀಶ್ ರೈಗಳೇ, ಪ್ರಕಾಶ್ ಚಂದ್ರ ರೈಗಳೇ, ಸಂತೋಷ್ ರೇ, ಗಣೇಶ್ ಅವರೇ, ರಾಘವೇಂದ್ರ ಕಾಮತ್ ಅವರೇ, ರಾಘವೇಂದ್ರ ನಾಯಕ್ ಅವರೇ, ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯರೇ, ವೇದಿಕೆಯ ಎದುರುಗಡೆ ಇರುವಂಥ ಎಲ್ಲ ಸಹಕಾರಿ ಬಂಧುಗಳೇ, ಮಹಿಳೆಯರೇ, ಮಾಧ್ಯಮದ ಮಿತ್ರರೇ, ಎಂ ಎನ್ ರಾಜೇಂದ್ರ ಕುಮಾರ್ ಅವರ ಬಗ್ಗೆ ಹೇಳಲಿಕ್ಕೆ ಏನೇ ಇನ್ನೇನೇ ಹೆಚ್ಚೇನಿಲ್ಲ. ಬಹುಶಃ ರಮಾನಾಥ್ ರೈಗಳು ಮತ್ತು ನಳಿನ್ ಕುಮಾರ್ ಕಟೀಲ್ ಅವರು ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ಮತ್ತೆ ಅವರ ಬಗ್ಗೆ ಗೊತ್ತಿಲ್ಲದವರು ಎದುರುಗಡೆ ಕೂತವರು ಯಾರೂ ಇಲ್ಲ. ನಮ್ಮಿಂದ ಸ್ವಲ್ಪ ಜಾಸ್ತಿ ಗೊತ್ತಿದ್ದವರು, ಅವರ ಹತ್ರ ಕನಿಷ್ಠ ಇಪ್ಪತ್ತೈದು ಮೂವತ್ತು ವರ್ಷಗಳ ಒಡನಾಟ ಇದ್ದವರೆಲ್ಲ ನೀವಿಲ್ಲಿ ಕೂತವರು. ನನಗೆಲ್ಲ ನೀವೆಲ್ಲ ವೇದಿಕೆಯಲ್ಲಿ ಕೂತ್ಕೊಳ್ಳಿಕ್ಕೆ ಅರ್ಹರಾದವರು ಇವತ್ತು ಅಲ್ಲಿ ಕೂತಿದ್ದೀರಾ. ಅದು ನಿಮಗೆಲ್ಲ ರಾಜೇಂದ್ರ ಕುಮಾರ್ ಬಗ್ಗೆ ಗೊತ್ತಿದೆ, ಹಲವು ವರ್ಷಗಳ ಒಡನಾಟ. ರಾಜೇಂದ್ರ ಕುಮಾರ್ ಅವರೊಂದು ವಿಶಿಷ್ಟ ಅಂತ ಹೇಳಿದ್ರೆ, ಎಷ್ಟೋ ವರ್ಷದ ಹಿಂದೆ ಅವರ ಕಾರ್ಯಕ್ರಮಕ್ಕೆ ಬಂದವರು ಇವತ್ತು ಕೂಡ ಅವರ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಯಾಕಂದ್ರೆ ಆ ಒಡನಾಟವನ್ನು ಇಟ್ಕೊಂಡಿದ್ದಾರೆ. ಅವರ ಜೊತೆಯಲ್ಲಿ ಅವರಿಗೆ ಬಲಗೈ ಬಂಟನಾಗಿ ನಮ್ಮ ಶಶಿಕುಮಾರ್ ರೈ ಬಾಲ್ಯೊಟ್ಟು ಅವರು.
ಅವರ ನಡೆ ನುಡಿ, ಅವರ ವಿಚಾರಗಳನ್ನು ಬಳಸಿಕೊಂಡು ದೇವಸ್ಥಾನಗಳ ವಿಚಾರ ಇರಲಿ, ನಮಗೆ ಪಕ್ಕ ರಾಜೇಂದ್ರ ಕುಮಾರ್ ಸಿಕ್ಕಿಲ್ಲ ಅಂತಂದ್ರೆ ನಮಗೆ ಈಗ ಬ್ರಿಡ್ಜ್ ಇರುವುದು ಶಶಿಕುಮಾರ್ ರೈ ಬಾಲ್ಯೊಟ್ಟು. ಅರ್ಜೆಂಟ್ ದಾಲ ದುಡ್ಡು ಒಣ ಬ್ರಹ್ಮಕಲಶವು ಐಕ್ಯ ದಿಕ್ಕು ಹೂವೇ ಕಂಬಳ ಕಾರ್ಯಕ್ರಮ ಏನಿದ್ರು ನಾವು ಕೇಳುವಂಥದ್ದು ರಾಜೇಂದ್ರ ಕುಮಾರ್ ಅವರನ್ನು. ಎಲ್ಲ ಕಾರ್ಯಕ್ರಮದಲ್ಲಿ ಅವರು ಅವರು ಬೆಳೆಯುವುದರ ಜೊತೆಗೆ ಇಡೀ ಸಮಾಜವನ್ನು ಬೆಳೆಸುವಂತ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ರಾಜೇಂದ್ರ ಕುಮಾರ್ ಅಂತ ಹೇಳ್ಬೋದು. ಈ ಚಪ್ಪಲೆಲ್ಲ ಬಿಟ್ಲೆತ್ತಿ ಎಕಡ್ದಿಂಚಿ ಪುಲ್ಲೆ ಸುಮಾರು ಎಕಡ್ದಿಂಚಿ ಆಲೋಚನೆ ಮಲ್ತೊಂದುಲ್ಲೆ ನಮ್ಮ ಅಭಿನಂದನೆ ಕಾರ್ಯಕ್ರಮ ಬರ್ತದೆ. ಇನ್ನ ಭಾಷಣಕ್ಕೆ ಬಿಟ್ಟು ಹೊಡ್ಚಿ ಅಭಿನಂದನೆ ಮಲ್ಪುಣೆಗೆಲ್ಲ ಚಪ್ಪಲೆ ಬಿಟ್ಟು ಹೊಡ್ಚಾಲ ಅಲ್ಲ ಭಾಷಣ ಎಡ್ಡೆ ಹತ್ರ ಬಿಟ್ಟು ನೆತ್ತಿ ಅಭಿನಂದನೆ ಅಲ್ಲೊಂಜಿ ಬಿಟ್ಟು ನಮ್ಮ ಅಭಿನಂದನೆ ನೆಂಚ ತೊಯ್ಪೋನೆ ಭಾಷಣದ ಸಾಧ್ಯ ಹೆಚ್ಚಿ ನಮ್ಮ ಪುರ ಪಕ್ಕ ಲಾಸ್ಟಿಗೆ ಬಿಟ್ಟು ಅಂಚ. ಹಾಗೆ ರಾಜೇಂದ್ರ ಕುಮಾರ್ ಅವರ ಬಗ್ಗೆ ನಾನು ಒಂದು ಎರಡು ಉಲ್ಲೇಖ ವಿಚಾರವನ್ನು ಉಲ್ಲೇಖ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಸಹಕಾರಿ ಬ್ಯಾಂಕನ್ನು ಯಾವ ರೀತಿ ಬೆಳಗಿಸಿದ್ದಾರೆ, ಯಾವ ರೀತಿ ತಗೊಂಡು ಬಂದಿದ್ದಾರೆ ಅಂತ ನಾನು ಹಿಂದೆ ಕೂಡ ಕೆಲವು ಕಾರ್ಯಕ್ರಮದಲ್ಲಿ ಉಲ್ಲೇಖ ಮಾಡಿದ್ದೆ. ಒಬ್ಬರು ಇಡಿ ಕನ್ನ ಸರ್ಕಾರಿ ಸಹಕಾರಿ ಬ್ಯಾಂಕಿಗೆ ಇಡಿ ಅಧಿಕಾರಿಗಳು ರೈಡ್ ಆಯಿತು. ಆಗ ಎಲ್ಲ ರೈತರು ಎಲ್ಲ ಒಂದು ತರ ಗೊಂದಲದಲ್ಲಿದ್ದರು. ಬ್ಯಾಂಕಿಗೆ ರೈಡ್ ಆಗಿ ಕೆಲವರೆಲ್ಲ ಡೆಪಾಸಿಟ್ ತಗೊಳ್ಳಿಕ್ಕೆ ಮುಂದೆ ಮುಂದೆ ಶುರುವಾದ. ಒಬ್ಬ ಕೇಂದ್ರ ಸರ್ಕಾರದ ಎನ್ಫೋರ್ಸ್ಮೆಂಟ್ ಅಧಿಕಾರಿ ಹೇಳ್ತಾನೆ, ನಾವು ಇಡೀ ಕರ್ನಾಟಕದಲ್ಲಿ ದೇಶದಲ್ಲಿ ಬೇಕಾದಷ್ಟು ಸಹಕಾರಿ ಕ್ಷೇತ್ರದ ಬ್ಯಾಂಕ್ಗಳಿಗೆ ನಾವು ರೈಡ್ ಮಾಡಿದ್ದೇವೆ, ಆದರೆ ಒಂದೇ ಒಂದು ದಕ್ಷಿಣ ಕನ್ನಡದ ಜಿಲ್ಲೆಯಲ್ಲಿರುವಂತಹ ಸಹಕಾರಿ ಬ್ಯಾಂಕ್ನಲ್ಲಿ ಒಂದು ರೂಪಾಯಿಯ ಅವ್ಯವಹಾರ ಆಗಲಿಲ್ಲ. There is no one single N P A, ಒಂದೇ ಒಂದು ಲೋನನ್ನು ಕೂಡ ಕಟ್ಟದೆ ಬಾಕಿ ಇರಲಿಲ್ಲ ಅಂತ ಹೇಳಿದವರು, ಸರ್ಟಿಫಿಕೇಟ್ ಕೊಟ್ಟವರು ಇ ಡಿ ಅಧಿಕಾರಿಗಳು. ಅವರು ನಗ್ತಾರೆ, ಲೋನ್ ಕೊಡ್ತಾರೆ, ಲೋನ್ ಕೊಡುವ ಅದನ್ನು ರೀಪೇಮೆಂಟ್ ಮಾಡದಿದ್ರೆ ಅವರ ಫೋನಿನ ಕರೆನೇ ಬೇರೆ ಇರ್ತದೆ, ಬೇರೆ ಇರ್ತದೆ. ಅದು ಯಾರಿಗೆ ಆಗಲಿ, ಅವರ ಆತ್ಮೀಯರಾಗ್ಲಿ ಯಾರಿಗಾಗ್ಲಿ, ಅವರು ಬೇಕಿದ್ರೆ ಅವರ ಪಾಕೆಟ್ ಇಂದ ದುಡ್ಡು ಕೊಡ್ಬೋದು, ಬ್ಯಾಂಕಿನ ಒಂದು ರೂಪಾಯಿಯನ್ನು ಅವರು ಬಿಡ್ಲಿಕ್ಕಿಲ್ಲ. ನಾನು ಯಾರಿಗೋ ಒಬ್ಬರಿಗೆ ಒಂದು ಲಕ್ಷ ರೂಪಾಯಿಗೆ ಒಂದು ಸೈನ್ ಹಾಕಿದ್ದೆ. ಸಾಲ ಕೊಡುವ ಯಾರ ನಮ್ಮ ಆತ್ಮೀಯರಿಗೆ ಒಂದು ರೂಪಾಯಿ ಒಂದು ಲಕ್ಷ ರೂಪಾಯಿಗೆ ಸೈನ್ ಹಾಕಿದ್ರು. ಏನು ಲೆಟ್ ನಾನು ಹೇಳಿದೆ ಒಂದು ಲಕ್ಷ ರೂಪಾಯಿ ಅಲ್ಲ, ಅದರಲ್ಲೂ ನಲ್ವತ್ತು ಸಾವಿರ ರೂಪಾಯಿ ಕಟ್ಟಿದ್ದಾರೆ, ಅರವತ್ತು ಸಾವಿರ ರೂಪಾಯಿ ಮಾತ್ರ ಬಾಕಿ ಇದ್ದದ್ದು. ನನ್ನ ಮನೆಗೆ ಲೆಟ್ರ್ ಹಿಂದೆ ಲೆಟ್ರ್, ಲೆಟ್ರ್ ಹಿಂದೆ ಲೆಟ್ರ್. ಓ ದೇವರೇ, ನನಗೆ ಆಯ್ತು ಈ ತಲೆ ಬಿಸಿ ಆಗ್ಲಿಕ್ಕಿಲ್ಲ ಮರೆ, ನಾನು ಇಪ್ಪತ್ತು ಸಾವಿರ ರೂಪಾಯಿಗೆ ಈ ತಲೆ ಬಿಚ್ಚದೆ ಅಂತ ನಾನು ಅರವತ್ತು ಸಾವಿರವನ್ನು ಕಟ್ಟಿಬಿಟ್ಟೆ. ಇದನ್ನು ಯಾಕೆ ಉಲ್ಲೇಖ ಮಾಡಿದ್ದೇನೆ ಅಂತ ಹೇಳಿದ್ರೆ, ಆ ಬ್ಯಾಂಕಿನಲ್ಲಿರುವಂತಹ ಸಿನ್ಸಿಯಾರಿಟಿ ಇಲ್ಲಾಂದ್ರೆ ಬ್ಯಾಂಕ್ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಬ್ಯಾಂಕ್ ನಡಿಬೇಕಿದ್ರೂ ಕೂಡ ಆರ್ಥಿಕವಾಗಿ ನಮ್ಮ ರೈತರು ಮುಂದೆ ಬರುವಂತಹ ಕೆಲಸಗಳು ಆಗಬೇಕು, ಸರ್ಕಾರದ ಸಹಕಾರಗಳು.
ಬೇಕು. ಇವತ್ತು ಸರ್ಕಾರ ಕೂಡ ಬ್ಯಾಂಕಿನ ನಡಿಗೆಗೆ ಅವಕಾಶಗಳನ್ನು ಸಹಕಾರಿಯಾಗಿ ಕೆಲಸ ಮಾಡುವಂತಹ ಕೆಲಸವನ್ನು ಮಾಡ್ತದೆ. ಬರೀ ಬ್ಯಾಂಕುಗಳು ಮಾತ್ರ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ದುಡ್ಡು ಇಲ್ಲದಿದ್ದರೆ ದುಡ್ಡು ವ್ಯವಹಾರ ಮಾಡೋದು ಹೇಗೆ? ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮಗೆ ಇರುವಂತದ್ದು ಕೃಷಿ ಅಂದ್ರೆ ಅಡಿಕೆ ಮಾತ್ರ. ಬೇರೆ ಯಾವ ಉತ್ಪತ್ತಿ ಇದೆ ಹೇಳಿ ನಮಗೆ? ಬೇರೆ ಯಾವ ಉತ್ಪತ್ತಿಯು ನಮ್ಮ ಕೃಷಿಕರಿಗೆ ಇಲ್ಲ. ಅಡಿಕೆ ಮಾತ್ರ ಇರುವಂತದ್ದು. ಅಡಿಕೆ ಮಾರಿದ್ರೆ ನಾವು ಅದರಲ್ಲಿ ವ್ಯವಹಾರ ಮಾಡುವಂಥದ್ದು. ಮತ್ತೆ ಇರುವಂತದ್ದು ಗಾರ್ಬೆ. ಮೊದಲು ಗೇರು ಬೀಜ ಇತ್ತು, ಈಗ ಗೇರು ಬೀಜ ಕೂಡ ಇಲ್ಲ. ಅದಕ್ಕೆ ಸರ್ಕಾರ ಕೂಡ ಪೂರಕವಾಗಿ ಕೆಲಸ ಮಾಡೋದು. ಈಗ ಸರ್ಕಾರ ಆ, ನಮ್ಮ ಹವಾಮಾನ ಆಧಾರಿತ ಯೋಜನೆ ವಿಮೆ ಕೊಡುವಂಥದ್ದು ರಾಜ್ಯ ಸರ್ಕಾರ ಎಪ್ಪತ್ತು ಪರ್ಸೆಂಟ್ ಅದರಲ್ಲಿ ಕೊಡ್ತದೆ, ಮೂವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರದಿಂದ ಬರ್ತದೆ. ಈಶ್ವರ ಭಟ್ರು ನಗ್ತಾರೆ, ಕೆಲವರೆಲ್ಲ ಫ್ಲೆಕ್ಸ್ ಪಾಡಬೇಡ ಅಲ್ಪದ ಮುಲ್ಪದ ಅಂತ ಅಂಜಿದಲ್ಲ, ಕೆಲವು ಪಾಡ್ನಾಗಲು ಪಾಡಬೇಡ ದಳ ಪರ್ಲಾಪುಜಿ. ಅದಕ್ಕೆ ವ್ಯವಸ್ಥಿತವಾಗಿ ಬರುವಂಥದ್ದು ಎಪ್ಪತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡ್ತದೆ, ಮೂವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡ್ತದೆ. ನಮ್ಮ ಪಕ್ಕದ ಕೇರಳದಲ್ಲಿ ಇಲ್ಲ, ನಮ್ಮ ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಇಲ್ಲ, ಈ ಕಡೆ ಹೋದ್ರೆ ತಮಿಳುನಾಡಿನಲ್ಲಿ ಇಲ್ಲ, ಕರ್ನಾಟಕದಲ್ಲಿ ಮಾತ್ರ ಇರುವಂಥದ್ದು. ಇವತ್ತು ಸ್ವಸಹಾಯ ಸಂಘ ಮುಖಾಂತರ ಸಂಘಟನೆಯನ್ನು ಮಾಡು ಮಾಡಲಿಕ್ಕೂ ಕೂಡ ಸಹಕಾರ ಕೊಡುವಂತ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಕೊಡಿದರೆ ಎಲ್ರಿಗೂ ಕೂಡ ಎರಡು ಲಕ್ಷ ಎರಡು ಸಾವಿರ ರೂಪಾಯಿ ಬರ್ತದೆ. ಪ್ರತಿ ಮನೆಯ ಒಡತಿಗೆ ಸರ್ಕಾರಿ ಬ್ಯಾಂಕಿನಲ್ಲಿ ಸರ್ಕಾರಿ ಕೆಲಸದಲ್ಲಿ ಯಾವ ರೀತಿ ಕೆಲಸ ಮಾಡುವವರಿಗೆ ಸಂಬಳ ಬರ್ತದ, ಅದೇ ರೀತಿ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ ಬರುವಂತಹ ಕೆಲಸವನ್ನು ಆಗ್ತದೆ. ಕೆಲವರ ಹತ್ರ ಕೇಳ್ತೀವಿ, ಅಮ್ಮ ನನಗೆ ದುಡ್ಡು ಬಂತಿಲ್ಲ ಅಕ್ಕ ಅಂತ. ಈಗ ದುಡ್ಡು ಬರ್ತೀಜಿ ಅಂತ ಹೇಳ್ತಾರೆ. ಮತ್ತೆ ಎಷ್ಟು ತಿಂಗಳು ಬಂದಿಲ್ಲ? ಕಳ್ತ ರಡ್ಡು ತಿಂಗಳು ಅಂತ ಬಂದಿತ್ತು, ಅದೇ ರಡ್ಡು ತಿಂಗಳು ಅಂತ ಬಂದಿಜ್ಜಿ. ಈ ಪತ್ತೆಂಬ ತಿಂಗಳು ಬಂದಂತ ಲೆಕ್ಕನೇ ಇಲ್ಲ ಜನರಿಗೆ. ಜನರು ಬೇಗ ಮರೆಯುವಂಥದ್ದು ಅಂತ ಹೇಳುದು. ಸರ್ಕಾರ ಕೂಡ ಒಳ್ಳೆಯ ರೀತಿಯ ಕೆಲಸಗಳನ್ನು ಮಾಡ್ತದೆ. ಆ ಮುಖಾಂತರ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಕೂಡ ಬೆಳೆಯುವಂತ ಕೆಲಸಗಳಾಗ್ತದೆ. ಬ್ಯಾಂಕ್ಗಳು ಬೆಳಿಬೇಕಿದ್ರೆ ಪುತ್ತೂರಿನ ಆ ಕ್ಷೇತ್ರದ ಆ ಭಾಗದ ಅಭಿವೃದ್ಧಿಗಳಾಗಬೇಕು. ಪುತ್ತೂರಿನ ಅಭಿವೃದ್ಧಿಗೆ ಒಂದಷ್ಟು ಕೆಲಸಗಳು ಇಲ್ಲಿ ನಡೀತಾ ಇದೆ. ನಾವು ಈಗ ನಮ್ಮ ಟಾರ್ಗೆಟ್ ಇರೋದು ನಮಗೆ ವೈದ್ಯಕೀಯ ಕಾಲೇಜು ಬರಬೇಕು. ಬಹುಗ್ರಾಮ ಕುಡಿಯುವ ನೀರಿನ ಮುಖಾಂತರ ಪುತ್ತೂರಿಗೆ ಒಂದು ಸಾವಿರದ ಹತ್ತು ಕೋಟಿ ರೂಪಾಯಿಯಲ್ಲಿ ಪ್ರತಿ ಗ್ರಾಮ ಗ್ರಾಮಕ್ಕೆ ನೀರು ಕೊಡುವಂತಹ ಕೆಲಸವನ್ನು ಮಾಡಿದ್ದೇವೆ. ಪುತ್ತೂರಿನಲ್ಲಿ ಕೆ ಎಂ ಎಫ್ ಮುಖಾಂತರ ನಮ್ಮ ಅಧ್ಯಕ್ಷರಿದ್ದಾರೆ ಇಲ್ಲಿ. ಕೆ ಎಂ ಎಫ್ ಮುಖಾಂತರ ಫಿಲ್ಟರ್ ಬಾಟ್ಲಿಂಗ್ ಪ್ಲಾಂಟ್ ಅನ್ನು ಆರಂಭ ಮಾಡುವಂತಹ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮೊನ್ನೆ ತಾನೇ ಸುಮಾರು ನೂರು ಎಕರೆ ಜಾಗದಲ್ಲಿ ಪೌಲ್ಟ್ರಿ ಫಾರ್ಮ್ ಅನ್ನು ಮಾಡುವಂತ ಪೌಲ್ಟ್ರಿ ಫೀಡ್ಸ್ ಫ್ಯಾಕ್ಟರಿಯನ್ನು ಮಾಡುವ ಯೋಜನೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಉದ್ಯೋಗಗಳು ಸೃಷ್ಟಿ ಆಗಬೇಕು. ಉದ್ಯೋಗಗಳು ಸೃಷ್ಟಿ ಆದ್ರೆ ಮಾತ್ರ ಬ್ಯಾಂಕ್ ಅಭಿವೃದ್ಧಿಗೆ ಸಾಧ್ಯ. ಬರೀ ಬ್ಯಾಂಕಿನಲ್ಲಿ ಟ್ರಾನ್ಸಾಕ್ಷನ್ ಮಾಡಲಿಕ್ಕೆ ಏನು ಸಾಧ್ಯ ಇದೆ? ಖಂಡಿತ ಸಾಧ್ಯ ಇಲ್ಲ. ಅದಕ್ಕೆ ಪುತ್ತೂರಿನ ಅಭಿವೃದ್ಧಿ ಕೂಡ ಹಂತ ಹಂತವಾಗಿ ಆಗ್ತದೆ. ಪುತ್ತೂರನ್ನು ನಾವು ಟೂರಿಸಂ ಸೆಂಟರ್ ಅನ್ನಾಗಿ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಟೋಟಲ್ ಇರುವಂತದ್ದು ಇವತ್ತು ಧರ್ಮಸ್ಥಳ ಮತ್ತೆ ಸುಬ್ರಹ್ಮಣ್ಯಕ್ಕೆ ಎಷ್ಟು ಜನ ಯಾತ್ರಾರ್ಥಿಗಳು ಬರ್ತಾರೆ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಜನ ನಮ್ಮ ಉಪ್ಪಿನಂಗಡಿ ಮತ್ತೆ ಪುತ್ತೂರಿಗೆ ಬಂದ್ರೆ ಇಲ್ಲಿ ಟೂರಿಸಂ ಕೂಡ ಅಭಿವೃದ್ಧಿ ಹೊಂದುವಂತಹ ಕೆಲಸಗಳಾಗ್ತದೆ. ಬ್ಯಾಂಕಿನಲ್ಲಿ, ಹೋಟೆಲ್ಗಳಲ್ಲಿ ಎಲ್ಲ ಉದ್ಯಮಗಳು ಕೂಡ ಟ್ರಾನ್ಸಾಕ್ಷನ್ ಆಗುವಂತಹ ಕೆಲಸಗಳು ಆಗ್ತದೆ. ಇದು ಜೊತೆ ಜೊತೆಯಲ್ಲಿ ಸಾಗಿದ್ರೆ ಮಾತ್ರ ಬ್ಯಾಂಕ್ ಉದ್ಯಮ ಕೂಡ ಮುಂದುವರಿಯುವಂತಹ ಕೆಲಸಗಳು ಆಗ್ತದೆ. ಇವತ್ತು ಸರ್ಕಾರಿ, ಕೇಂದ್ರ ಸರ್ಕಾರದ ಬ್ಯಾಂಕ್ಗಳಲ್ಲಿ ಯಾರಿಗೂ ಭಾಷೆ ಬರುವುದಿಲ್ಲ. ಯಾರಿಗೆ ಹೋದ್ರು ಅಲ್ಲಿ ಅವನಿಗೆ ಬರುವ ಭಾಷೆ ನಮಗೆ ಬರುವುದಿಲ್ಲ, ನಮಗೆ ಬರುವ ಭಾಷೆ ಅವನಿಗೆ ಬರುವುದಿಲ್ಲ. ಬಹುಶಃ ಒಂದೇ ಒಂದು ಸಹಕಾರಿ ಕ್ಷೇತ್ರದಲ್ಲಿ ರಾಜೇಂದ್ರ ಕುಮಾರ್ ಅವರು ಏನು ಬ್ಯಾಂಕ್ ಇದೆ, ನಮ್ಮ ಊರಿನವರಿಗೆ ಕೆಲಸ ಕೊಡುವಂತಹ ಒಂದು ಬ್ಯಾಂಕ್ ಇದ್ರೆ ಅದು ಸಹಕಾರಿ ಕ್ಷೇತ್ರದ ರಾಜೇಂದ್ರ ಕುಮಾರ್ನವರ ಬ್ಯಾಂಕ್ ಅಂತ ನಾನು ಹೇಳಲಿಕ್ಕೆ ತುಂಬಾ ಸಂತೋಷದಿಂದ ಹೇಳುವಂಥದ್ದು. ಇವತ್ತು ರಾಜೇಂದ್ರ ಕುಮಾರ್ ಅವರಿಗೆ ಮತ್ತೆ ಶಶಿಕುಮಾರ್ ರೈ ಬಾಲಿವುಡ್ ಅವರಿಗೆ ನಾವು ಸನ್ಮಾನ ಮಾಡುವಂತಹ ಕೆಲಸವನ್ನು ಮಾಡಿದ್ದೀವಿ. ಇನ್ನಷ್ಟು ಯಾವುದೇ ಒಂದು ಕೆಲಸಗಳಾಗಲಿ ಈ ಭಾಗದಲ್ಲಿ, ದೇವಸ್ಥಾನದ ಅಭಿವೃದ್ಧಿ ಆಗಲಿ, ಕಾರ್ಯಕ್ರಮಗಳಾಗಲಿ, ಫಸ್ಟ್ ನಮಗೆ ನೋಡ್ಲಿಕ್ಕೆ ಸಿಗುವಂಥದ್ದು ರಾಜೇಂದ್ರ ಕುಮಾರ್ ಅವರು. ಅವರು ಎಷ್ಟು ಕಾರ್ಯಕ್ರಮವನ್ನು ಮಾಡಿದ್ರು, ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು ಅದು ವ್ಯವಸ್ಥಿತವಾಗಿ ಮಾಡುವಂಥದ್ದು. ಇವತ್ತೊಂದು ಇಷ್ಟು ಜನ ಸೇರ್ಬೇಕಿದ್ರೆ, ನಾವೊಂದು ಕಾರ್ಯಕ್ರಮ ಅಂದ್ರೆ ಇಷ್ಟು ಜನ ಸೇರ್ಬೇಕಿದ್ರೆ ನಮಗೆ ಒಂದು ಒಂದು ತಿಂಗಳಾದ್ರೂ ಬೇಕು, ಇಲ್ಲಾಂದ್ರೆ ಜಾಸ್ತಿ ಬೇಕಾ? ಇಲ್ಲಾಂದ್ರೆ ಏನಾದ್ರೂ ವ್ಯವಸ್ಥೆಗಳೆಲ್ಲ ಮಾಡಬೇಕು. ರಾಜಕೀಯ ಮುಖಂಡರು ಅವರು ಇವರು ಬರಬೇಕು. ನಳಿನ್ ಕುಮಾರ್ ಉಲ್ಲೇಖ ಮಾಡಿದ್ರು, ಯಾವುದೇ ಸರ್ಕಾರ ಬರಲಿ ರಾಜೇಂದ್ರ ಕುಮಾರ್ ಅವರು ಅವರ ಜೊತೆಯಲ್ಲಿ ಇರ್ತಾರೆ ಅಂತ. ನಾವು ಕೂಡ ಹಾಗೆ, ರಾಜೇಂದ್ರ ಕುಮಾರ್ ಎಲ್ಲಾದ್ರೂ ಬಾಯಿ ಹಾಕಿದ್ರು ಅಂತ ಹೇಳಿದ್ರೆ ನಾವು ಕೂಡ ಅದಕ್ಕೆ ಸಹಕಾರಿಯಾಗಿ ಕೆಲಸ ಮಾಡುವುದಲ್ಲದೆ ನನ್ನ ನನ್ನ ಅಭಿವೃದ್ಧಿಗೂ ಕೂಡ ಇವತ್ತಿಂದಲ್ಲ, ಸುಮಾರು ಇಪ್ಪತ್ತ ಇಪ್ಪತ್ತ ಮೂರು ವರ್ಷದಿಂದ ನನ್ನ ಜೊತೆಯಲ್ಲಿ ಜೊತೆಯಾಗಿ ಸಹಕಾರಿಯಾಗಿ ನಿಂತವರು ರಾಜೇಂದ್ರ ಕುಮಾರ್ ಅವರು. ಶಶಿಕುಮಾರ್ ರೈ ಬಾಲ್ಯೊಟ್ಟು ಹಾಗೆ ನನ್ನ ಆತ್ಮೀಯರು, ಬಾರಿ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ನನ್ನ ಆತ್ಮೀಯರು. ರಾಜೇಂದ್ರ ಕುಮಾರ್ಗೆ ಹತ್ತಿರದಿಂದ ಹೋಗಿ ನಾನು ಪರಿಚಯ ಮಾಡಿದವನು ಶಶಿಕುಮಾರ್ ನನ್ನ ಸಹೋದರ ಸಮಾನರಾದ ಶಶಿಕುಮಾರ್ ರೈ ಅವರು. ಇದ್ದಾಗಲೇ ಭಾರಿ ಕೈತಲಂತೆ, ಏನು ಮಾಡಿದ್ದು ದೂರ ಅಂತೇನೆ ಎಂ ಎಲ್ ಎ ಅಂತ. ಆದ್ರೆ ಎಲ್ಲ ಅದನ್ನು ಉಳಿಸಿಕೊಂಡು ಹೋಗುವಂತಹ ಕೆಲಸವನ್ನು ಮಾಡಿದ್ದಾರೆ. ಯಾವುದೇ ಒಂದು ಕೆಲಸಗಳಿದ್ರೆ ಅದಕ್ಕೆ ಸಹಕಾರಿ ಮಾರ್ಗದರ್ಶನ ಮಾಡುವಂಥದ್ದು, ಕರೆ ಮಾಡಿ ನಾವೇನಾದರೂ ತಪ್ಪು ಮಾಡಿದ್ರೆ ಅಶೋಕ್ ರೈಗಳು ಹೀಗೆ ಮಾಡಬೇಕು ಅನ್ನೋ ವಿಚಾರವನ್ನು ಹೇಳುವಂಥದ್ದು, ಸಮಾಜವನ್ನು ತಿದ್ದುವಂತ ಕೆಲಸ ಕೂಡ ರಾಜೇಂದ್ರ ಕುಮಾರ್ ಅವರು ಮಾಡ್ತಾ ಇದ್ದಾರೆ. ಇವತ್ತು ರಾಜೇಂದ್ರ ಕುಮಾರ್ ಮತ್ತೆ ಶಶಿಕುಮಾರ್ ಬಾಲಿವುಡ್ ಅವರಿಗೆ ಸನ್ಮಾನ ನಾವೆಲ್ಲ ಸೇರಿ ಮಾಡಿದ್ದೇವೆ. ಅವರಿಗೆ ಆರೋಗ್ಯ, ಆಯುಷ್ಯ, ಐಶ್ವರ್ಯ ಕೊಡ್ಲಿ ಆ ದೇವರು. ಆರೋಗ್ಯ ಕೊಡ್ಲಿ ಮುಖ್ಯವಾಗಿ. ಐಶ್ವರ್ಯ ಅಂದ್ರೆ ರಾಜೇಂದ್ರ ಕುಮಾರ್ ಹತ್ರ ಇದೆ, ಪರವಾಗಿಲ್ಲ. ಲಾಸ್ಟಿಗೆ ಆರೋಗ್ಯ ಮತ್ತು ಆಯುಷ್ಯವನ್ನು ಕೊಡ್ಲಿ. ಶಶಿಕುಮಾರ್ ಅವರಿಗೆ ಕೂಡ ದೇವರು ಒಳ್ಳೇದು ಮಾಡಲಿ, ನಿಮ್ಮ ಮನಸ್ಸಿನ ಏನೇನು ಇಚ್ಛೆಗಳಿದನ್ನು ಸಿದ್ಧಿ ಮಾಡಲಿ ದೇವರು ಅಂತ ನಾವು ದೇವರ ಹತ್ರ ಪ್ರಾರ್ಥನೆಗೊಂಡು ಮಾಡಿಕೊಂಡು ಎಲ್ಲರೂ ಒಮ್ಮೆ ಚಪ್ಪಾಳೆ ತಟ್ಟುವ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.